ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಹೊನ್ನಮಾರನಹಳ್ಳಿ ಮಾಸ್ತಿಗೌಡನ ಕೊಲೆ ಪ್ರಕರಣ, ಹನ್ನೊಂದು ಮಂದಿ ಆರೋಪಿಗಳಿಗೆ ಶಿಕ್ಷೆ. ಯಾಚೇನಹಳ್ಳಿ ಚೇತು ಸೇರಿದಂತೆ ಒಂಬತ್ತು ಮಂದಿಗೆ ಜೀವಾವಧಿ ಶಿಕ್ಷೆಯ ತೀರ್ಪು ಪ್ರಕಟಿಸಿದ ಪಟ್ಟಣದ ನಾಲ್ಕನೇ ಜಿಲ್ಲಾ ಸತ್ರ ನ್ಯಾಯಾಲಯ. ತಾಲೂಕಿನ ದೇವಿಕೆರೆ ಗ್ರಾಮದ ನಿವೃತ್ತ ಶಿಕ್ಷಕ ರಂಗಕರ್ಮಿ ಮಲ್ಲೇಗೌಡರ ಶತಾಯುಷಿ ಸಂಭ್ರಮ. ಕುಟುಂಬಸ್ಥರು, ಶಿಷ್ಯಂದಿರು ಮತ್ತು ಗ್ರಾಮಸ್ಥರಿಂದ ಅಧೂರಿ ನೂರನೇ ವರ್ಷದ ಹುಟ್ಟುಹಬ್ಬದ ಆಚರಣೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ದ್ಯಾವಲಾಪುರದಲ್ಲಿ ಗ್ರಾಮದೇವತೆ ಲಕ್ಕಮ್ಮ ದೇವಿಯ ಹತ್ತನೇ ವರ್ಷದ ಪೂಜಾ ಮಹೋತ್ಸವ, ಶಾಸಕ ಸಿಎನ್ ಬಾಲಕೃಷ್ಣ ಭಾಗಿ. ವಾರ್ತೆಗಳ ವಿವರ. ಪಟ್ಟಣದ ಧನಲಕ್ಷ್ಮಿ ಚಿತ್ರಮಂದಿರದ ಬಳಿ ಹಾಡು ಹಗಲೇ ನಡೆದ ತಾಲೂಕಿನ ಹೊನ್ನಮಾರನಹಳ್ಳಿ ಮಸ್ತಿಗೌಡರ ಬರ್ಬರ ಹತ್ಯೆ ಇಡೀ ತಾಲೂಕನ್ನೇ ಬೆಚ್ಚಿ ಬೀಳಿಸಿತ್ತು. ಪ್ರಕರಣದ ವಿಚಾರಣೆ ನಡೆಸಿದ ಪಟ್ಟಣದ ನಾಲ್ಕನೇ ಜಿಲ್ಲಾ ಸತ್ರ ನ್ಯಾಯಾಲಯವು ಮಂಗಳವಾರದಂದು ಮಾಸ್ತಿಗೌಡನ ಕೊಲೆ ಆರೋಪದ ಮೇಲೆ ಒಟ್ಟು ಹನ್ನೊಂದು ಆರೋಪಿಗಳ ಪೈಕಿ ಎ ಒನ್ ಆರೋಪಿ ಯಾಚೇನಹಳ್ಳಿ ಚೇತು ಸೇರಿದಂತೆ ಒಂಬತ್ತು ಮಂದಿಗೆ ಜೀವಾವಧಿ ಶಿಕ್ಷೆಯ ತೀರ್ಪನ್ನ ಪ್ರಕಟಿಸಿದೆ. ಗ್ಯಾಂಗ್ವಾರ್ಗೆ ಸಾಕ್ಷಿಯಾಗಿದ್ದ ಪ್ರಕರಣವನ್ನ ನ್ಯಾಯಾಲಯವು ಗಂಭೀರವಾಗಿ ಪರಿಗಣಿಸಿ ತೀರ್ಪನ್ನ ಪ್ರಕಟಿಸಿದೆ. ಎರಡು ಸಾವಿರದ ಇಪ್ಪತ್ಮೂರು ಜುಲೈ ನಾಲ್ಕರಂದು ಪಟ್ಟಣದ ಬಿಎಂ ರಸ್ತೆಯಲ್ಲಿ ಕಿಡಿಗೇಡಿಗಳ ತಂಡ ಮಾಸ್ತಿಗೌಡನನ್ನ ಅಟ್ಟಾಡಿಸಿ ಕೊಲೆ ಮಾಡಿತ್ತು. ಸಿನಿಮೀಯ ರೀತಿಯಲ್ಲಿ ನಡೆದಿದ್ದ ಈ ಘಟನೆ ಸಹಜವಾಗಿಯೇ ಮಹಿಳೆಯರು, ಮಕ್ಕಳಾದಿಯಾಗಿ ಜನರಲ್ಲಿ ಭಯವನ್ನ ಹುಟ್ಟಿಸಿತ್ತು. ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಗಡಿಪಾರಾಗಿ ಕಲಬುರಗಿ ಜೈಲಿನಲ್ಲಿರುವ ಯಾಚೇನಹಳ್ಳಿ ಚೇತು ಅಲ್ಲಿದ್ದುಕೊಂಡೇ ಕೊಲೆಗೈದು ಹಾಕಿ ತನ್ನ ಸಹಚರರ ಮೂಲಕ ಮಾಸ್ತಿಗೌಡನನ್ನ ಮುಗಿಸಿದ್ದ. ತನ್ನ ಸ್ವಗ್ರಾಮ ಹೊನ್ನಮಾರನಹಳ್ಳಿಯಲ್ಲಿ ಮನೆ ಕಟ್ಟಲು ಅಂದು ಟೈಲ್ಸ್ ಖರೀದಿಗೆ ಬಂದಿದ್ದ ಮಾಸ್ತಿಯನ್ನ ಹೊಂಚು ಹಾಕಿ ಕಾಯ್ದು ಕುಳಿತಿದ್ದ ಗ್ಯಾಂಗ್ನಲ್ಲಿದ್ದ ಹುಲಿವಾಲ ಚೇತು, ಮಂಡ್ಯ ಶಿವು, ರಾಖಿ ಮೊದಲಾದವರು ಅಟ್ಟಾಡಿಸಿ ಸಾರ್ವಜನಿಕರ ಸಮ್ಮುಖದಲ್ಲೇ ಮಚ್ಚು ಲಾಂಗುಗಳಿಂದ ಕೊಚ್ಚಿ ಕೊಲೆಗೈದ ಬಳಿಕ ಇನೋವಾ ಕಾರಿನಲ್ಲಿ ಪರಾರಿಯಾಗಿದ್ದರು. ಅಂದು ಎಸ್ಪಿ ಆಗಿದ್ದ ಹರಿರಾಮ್ ಶಂಕರ್ ಕೊಲೆಗಡುಕರ ಪತ್ತೆಗಾಗಿ ವಿಶೇಷ ತಂಡವನ್ನ ರಚನೆ ಮಾಡಿದ್ದರು. ಅಂದು ನಗರ ಠಾಣೆಯ ಇನ್ಸ್ಪೆಕ್ಟರ್ ಆಗಿದ್ದ ಕೆಎಂ ವಸಂತ್ ಕುಮಾರ್ ತನಿಖಾಧಿಕಾರಿಯಾಗಿದ್ದರು. ನಂತರ ಆರೋಪಿಗಳನ್ನ ಬಂಧಿಸಿ ತನಿಖೆಯನ್ನ ನಡೆಸಿ ನ್ಯಾಯಾಲಯಕ್ಕೆ ದೋಷಾರೋಪಣೆ ಪಟ್ಟಿಯನ್ನ ಸಲ್ಲಿಸಲಾಗಿತ್ತು. ವಿಚಾರಣೆ ನಡೆಸಿದ ಕೋರ್ಟ್ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಕಲಬುರಗಿಯ ಜೈಲಿನಲ್ಲಿದ್ದುಕೊಂಡೇ ಕೊಲೆಗೆ ಸಂಚು ರೂಪಿಸಿದ್ದ Yachenahalli Chethu A one, Mandya Shivakumar A two, Hulivala Chethu alias Chetan A three, ಹಾಸನದ Aldahalli Rakesh A four, Sumantha A five, Mallenahalli Bharat A six, Manchaganahalli Harish A seven, Motte alias Rahul A eight ಮತ್ತು ಸ್ಥಳೀಯ ನಿವಾಸಿ ರಾಘು ಅಲಿಯಾಸ್ ರಾಘವೇಂದ್ರ ಎ ನೈನ್ ಎಂಬುವವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಇದರಲ್ಲಿ ಹರೀಶ್ ಮತ್ತು ಭರತ್ ಕೊಲೆಗೆ ಸಹಕಾರ ನೀಡಿದ್ದರೆ ರಾಘು ಹಣಕಾಸಿನ ಸಹಾಯವನ್ನ ನೀಡಿದ್ದಾನೆ. ಹತ್ತನೇ ಆರೋಪಿ ಮಂಡ್ಯದ ಸಂದೇಶ್ ಗೌಡ ಹಾಗೂ ಹನ್ನೊಂದನೇ ಆರೋಪಿ ಬೆಂಗಳೂರಿನ ಗೋಪಿ ಎಂಬಿಬ್ಬರಿಗೆ ತಲಾ ಎರಡೂವರೆ ವರ್ಷಗಳ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಎಲ್ಲ ಆರೋಪಿಗಳಿಗೆ ತಲಾ ಇಪ್ಪತ್ತೈದು ಸಾವಿರ ದಂಡವನ್ನು ವಿಧಿಸಲಾಗಿದೆ. ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಶ್ರೀನಿವಾಸ್ರವರು ವಾದವನ್ನ ಮಂಡಿಸಿದ್ದರು. ಹಿಂದಿನ ಎಸ್ಪಿಗಳಾಗಿದ್ದ ಹರಿರಾಮ್ ಶಂಕರ್, ಈಗಿನ ಎಸ್ಪಿಗಳಾಗಿದ್ದ ಮೊಹಮ್ಮದ್ ಸುಜೀತ, ಎಎಸ್ಐ ತಮ್ಮಣ್ಣ, ಹಿಂದಿನ ಎಸ್ಪಿ ಹರಿರಾಮ್ ಶಂಕರ್, ಈಗಿನ S P Mohammed Sujeetha, A S P Thammaiah, D Y S P P Raviprasad ತನಿಖೆಯನ್ನ ನಡೆಸಿ ಪಿಐ ಕೆಎಂ ವಸಂತ್, ಹಾಲಿ ಇನ್ಸ್ಪೆಕ್ಟರ್ ರಘುಪತಿ ಅವರ ಪರಿಶ್ರಮದಿಂದ ಆರೋಪಿಗಳಿಗೆ ಕಠಿಣ ಶಿಕ್ಷೆಯಾಗಿದೆ. ಕೊಲೆ ನಡೆದ ಹತ್ತೇ ತಿಂಗಳಲ್ಲಿ ವಿಚಾರಣೆಯನ್ನ ಮುಗಿಸಿ ಕೊಲೆಗಡುಕರಿಗೆ ಶಿಕ್ಷೆಯಾಗಿದ್ದು, ತನಿಖಾಧಿಕಾರಿಯ ವೃತ್ತಿಪರತೆಗೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. ನೂರು ವರ್ಷದ ಬದುಕು ಎಲ್ಲರಿಗೂ ಸಿಗದು. ಅಂತಹ ಬದುಕನ್ನ ಕಂಡವರು ಶತಾಯುಷಿಗಳಾದ ದೇವಗಿರಿ ಗ್ರಾಮದ ನಿವೃತ್ತ ಶಿಕ್ಷಕರು, ರಂಗಕರ್ಮಿಗಳು, ರೈತ ಡಿ ಮಲ್ಲೇಗೌಡರವರು. ನೂರು ವಸಂತ ತುಂಬಿದ ಅವರ ಹುಟ್ಟುಹಬ್ಬವನ್ನ ಇಡೀ ಗ್ರಾಮವೇ ಹಬ್ಬದ ರೀತಿ ಆಚರಣೆ ಮಾಡಿದ್ದು ವಿಶೇಷವಾಗಿತ್ತು. ಅವರ ಇಡೀ ಕುಟುಂಬ, ಪಾಠ ನಾಟಕ ಕಲಿತ ಶಿಕ್ಷಕ ವೃಂದ ಹಾಗೂ ಗ್ರಾಮದ ಮಂದಿ ಸೇರಿ ನೂರಾರು ಮಂದಿ ಸೇರಿ ಅವರ ಅವಿಸ್ಮರಣೀಯ ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾದರು. ದೇವಗೆರೆ ಮಲ್ಲೇಗೌಡರ ಮಕ್ಕಳು, ಮೊಮ್ಮಕ್ಕಳು ಹಾಗೂ ಗ್ರಾಮದ ಪುಟ್ಟ ಮಕ್ಕಳು ಸೇರಿದಂತೆ ಎಲ್ಲರೂ ಅಜ್ಜನಿಗೆ ಹ್ಯಾಪಿ ಬರ್ತ್ಡೇ ಎಂದು ಕೂಗುತ್ತಾ ಕೇಕನ್ನ ಕಟ್ ಮಾಡಿಸಿದ್ದು, ಇದಕ್ಕಾಗಿ ಅವರ ಮನೆಯ ಸಮೀಪವೇ ಶಾಮಿಯಾನ ವೇದಿಕೆಯ ನಿರ್ಮಾಣ ಮತ್ತು ಸಂಭ್ರಮದ ನಿಮಿತ್ತ ವಿಶೇಷ ಭೋಜನವನ್ನ ವ್ಯವಸ್ಥೆ ಮಾಡಲಾಗಿತ್ತು. ಶತಾಯುಷಿಗೆ ಮೈಸೂರು ಪೀಠವನ್ನ ತೊಡಿಸಿ ಹಾರವನ್ನಾಕಿ ಪುಷ್ಪಗಳನ್ನ ಎರಚಿ ಉಡುಗೊರೆಗಳನ್ನ ನೀಡಿದ ಬಂಧುಗಳು, ಸ್ನೇಹಿತರು ಎಲ್ಲ ಸೇರಿ ವಿಶೇಷವಾಗಿ ಸತ್ಕರಿಸಿದರು. ಅಜ್ಜ ಮಲ್ಲೇಗೌಡರವರು ಕೂಲಿ ಮಟ್ಟದಲ್ಲಿ ಶಿಕ್ಷಣಾಭ್ಯಾಸವನ್ನ ಮಾಡಿ ಸರ್ಕಾರಿ ಶಾಲೆಯ ಶಿಕ್ಷಕರಾಗಿ ಸೇವೆಯನ್ನ ಮಾಡಿದ್ದಾರೆ. ಪ್ರತಿ ವರ್ಷ ಗ್ರಾಮದ ಹಬ್ಬದ ಸಂದರ್ಭದಲ್ಲಿ ಸಾಮಾಜಿಕ ಪೌರಾಣಿಕ ನಾಟಕಗಳನ್ನು ಅಭಿನಯಿಸುವ ಪರಿಪಾಠವನ್ನ ಬೆಳೆಸಿದ್ದಾರೆ. ಸ್ವತಃ ಹಾರ್ಮೋನಿಯಂ ಮಾಸ್ಟರ್ ಆದ ಇವರು ಕಲೆಯನ್ನ ಪ್ರೋತ್ಸಾಹಿಸುತ್ತಿದ್ದಾರೆ. ಸದಾ ಹಸನ್ಮುಖಿಗಳಾದ ಮಲ್ಲೇಗೌಡರವರು ಈ ವೇಳೆ ಮಾತನಾಡಿ, ನನಗೆ ಎಲ್ಲರೂ ಸ್ನೇಹಿತರು, ನನಗೆ ವಿರೋಧಿಗಳೇ ಇಲ್ಲ. ನನ್ನಿಂದ ನೋವಾಗಿದ್ರೆ ಕ್ಷಮಿಸಿ. ನನಗೆ ಬೂಟಾಟಿಕೆಯ ಮಾತು ಇಷ್ಟವಾಗೋದಿಲ್ಲ. ನನ್ನ ಜೀವನದಲ್ಲಿ ನಾನು ಎಲ್ಲರನ್ನ ಸ್ನೇಹಮಯಿಯಾಗಿ ಕಂಡಿದ್ದೇನೆ. ನನಗೆ ದ್ವೇಷಗಳೇ ಇಲ್ಲ ಎಂದರು. ನಾನು ಹೆಚ್ಚು ಭಾಷಣ ಮಾಡುವುದಕ್ಕಿಂತ ಮಕ್ಕಳೊಂದಿಗೆ ಪಾಠ ಮಾಡಿರುವುದೇ ಹೆಚ್ಚು. ನನ್ನ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುವ ಕುಟುಂಬದವರಿಗೆ, ಆತ್ಮೀಯರಿಗೆ, ಗ್ರಾಮಸ್ಥರಿಗೆ ಧನ್ಯವಾದವನ್ನು ತಿಳಿಸುತ್ತೇನೆ ಎಂದು ಮಾತನಾಡುತ್ತಾ ಭಾವುಕರಾದರು.
ಮೌಲ್ಯಗಳನ್ನ, ಸಂಸ್ಕಾರವನ್ನ ಬಿತ್ತುವ ಕಾರ್ಯಕ್ರಮ ಇದಾಗಿದೆ ಎಂದು ಶಿಕ್ಷಣ ಇಲಾಖೆಯ ನಿವೃತ್ತ ಜಂಟಿ ನಿರ್ದೇಶಕರಾದ ರಂಗೇಗೌಡ, ನಿವೃತ್ತ ಉಪನ್ಯಾಸಕರಾದ ಸಿದ್ದೇಗೌಡರವರು, ಚಂದ್ರೇಗೌಡರವರು, ಬ್ಯಾಂಕ್ ಅಧಿಕಾರಿಯಾಗಿದ್ದ ಬೆಟ್ಟೇಗೌಡರು, ಶಿಕ್ಷಕ ರಾಘವೇಂದ್ರ, ಸಮಾಜ ಸೇವಕಿ ಸಾವಿತ್ರಮ್ಮ ಅಜ್ಜನ ಕಾರ್ಯಗಳನ್ನ ಸ್ಮರಿಸಿ ಪ್ರಶಂಸಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಡಿಡಿಪಿಐ ಡಿಡಿ ಪುಟ್ಟರಾಜು, ಡಯಟ್ನ ಉಪನ್ಯಾಸಕ ಕೃಷ್ಣೇಗೌಡರವರು, ಮಲ್ಲೇಗೌಡರ ಪುತ್ರ ಹಾಗೂ ಉಪನ್ಯಾಸಕ ಡಿಎಂ ಕೃಷ್ಣ, ಗುರುಕುಲ ಸಂಘದ ರಾಮಣ್ಣ, ಪದಾಧಿಕಾರಿಗಳಾದ ಎಸ್ಎಲ್ಎನ್ ಮೂರ್ತಿ, ಕಲಾವಿದ ಮಹದೇವ್, ಶಿವಲಿಂಗೇಗೌಡರವರು, ನರಸಿಂಹೇಗೌಡರು, ಉಪನ್ಯಾಸಕ ಕಾಂತರಾಜು, ವಕೀಲರಾದ ಬಸವರಾಜು ಸೇರಿ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಮಕ್ಕಳ ಜೊತೆ ಮಾತಾಡಿದ್ದೀನಿ ಅಷ್ಟೇ. ಮಕ್ಕಳ ಜೊತೆ ಮಾತಾಡಿದ್ರೆ ಮಕ್ಕಳ ಜೊತೆ ಮಾತಾಡುವಾಗ ನಿರರ್ಗಳವಾಗಿ ಮಾತಾಡ್ತಾ ಇದ್ದೆ. ಆದರೆ ಅದೇ ಸಮಾರಂಭಗಳಲ್ಲಿ ಜಾಸ್ತಿ ಜನ ಸೇರಿದಾಗ ನನಗೆ ಮಾತಾಡೋಕ್ಕೆ ಅಷ್ಟಾಗಿ ರೂಢಿ ಇಲ್ಲ. ಆದರೂ ಇವಾಗ ಒಂದೆರಡು ಮಾತಾಡಲೇಬೇಕು. ಇಷ್ಟ ಇಷ್ಟೊಂದು ವಿಶೇಷವಾಗಿ ಜನಗಳಿಗೆ ಮೆಚ್ಚ ರೀತಿಯ ಈ ಇಂಥ ಸಮಾರಂಭವನ್ನು ನಮ್ಮ ಮಕ್ಕಳು ಮೂವರು ಸೇರಿಕೊಂಡು ಆಚರಿಸ್ತಾ ಇದ್ದಾರೆ. ಅದಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ನನಗೆ ಯಾರು ಕೂಡ ಈ ದೇವರಲ್ಲಿ ಆಗಲಿ, ನಾನು ಸೇರಿದಂಥ ಜಾಗದಲ್ಲಿ ಆಗಲಿ ನನಗೆ ಯಾರೂ ದ್ವೇಷಗಳಿಲ್ಲ. ಎಲ್ಲರೂ ಕೂಡ ನಾನು ನನ್ನ ಜೊತೆ ಇವತ್ತು ಕೂಡ ಚೆನ್ನಾಗಿದ್ದಾರೆ. ಜಾಸ್ತಿ ಜನಗಳ ಜೊತೆ ನಾನು ದ್ವೇಷ ಕಟ್ಕೊಂಡಿರಲ್ಲ. ನನ್ನ ತಿಳಿದ ಮಟ್ಟಿಗೆ ನಾನು ಯಾರಿಗೂ ತೊಂದರೆ ಕೊಟ್ಟವನಲ್ಲ, ಯಾರಿಗೂ ಮೋಸ ಮಾಡ್ಕೊಳಲ್ಲ ಅಂತ ನನ್ನ ಮನಸ್ಸು ಹೇಳ್ತದೆ. ಅಕಸ್ಮಾತ್ ನಾನು ಯಾರಿಗಾರು ಮಾತಾಡುವಾಗ ಅಥವಾ ನನ್ನ ಕಾರ್ಯಕ್ರಮದಲ್ಲಿ ತಪ್ಪಾಗಿದ್ರೆ ಅವರು ನನ್ನನ್ನು ಕ್ಷಮಿಸಬೇಕು ಅಂತ ಕೇಳ್ಕೊತೀನಿ. ಬೂಟಾಟಿಕೆ ಬೂಟಾಟಿಕೆ ಮಾತ್ರ ನಾನು ಇಷ್ಟಪಡಲ್ಲ. ಇದುವರೆಗೂ ನನಗೆ ಸ್ನೇಹಿತರಾಗಿ ಕಲಾವಿದ ಸಂಘದಲ್ಲಿ ಅಧ್ಯಕ್ಷ ಇದೆ. ಅಲ್ಲಿ ಹತ್ತು ವರ್ಷ ಸಂಘದಲ್ಲಿ ಅಧ್ಯಕ್ಷರಾಗಿದ್ಕೊಂಡು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಅಲ್ಲಿ ಕೂಡ ನಾನು ಯಾವ ಕೂಡ ಒಂದು ಪೈಸೆ ದುಡ್ಡು ಮೋಸ ಆಗಲಿ ವಂಚನೆ ಆಗಲಿ ನಾನು ಹಂಚ್ಕೊಂಡಿಲ್ಲ. ನನ್ನ ಕೈಯಿಂದ ಖರ್ಚು ಮಾಡಿ ಮಾಡಿದರೆ ಹೊರತು ನಾನು ಸಂಘಕ್ಕೆ ದೋಷ ಮಾಡಿಲ್ಲ. ಅದೇ ರೀತಿ.
ಭಾರತ ದೇಶ ಧರ್ಮದ ತಳಹದಿಯ ಮೇಲೆ ರೂಪುಗೊಂಡಿದ್ದು ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಾಲೂಕಿನ ದ್ಯಾವಲಾಪುರದಲ್ಲಿ ನಡೆದ ಗ್ರಾಮದೇವತೆ ಲಕ್ಕಮ್ಮ ದೇವಿಯ ಹತ್ತನೇ ವರ್ಷದ ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿ ಹೇಳಿದರು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ದ್ಯಾವಲಾಪುರ ಗ್ರಾಮದ ಗ್ರಾಮದೇವತೆ ಶ್ರೀ ಲಕ್ಕಮ್ಮದೇವಿ ದೇವರ ಹತ್ತನೇ ವರ್ಷದ ವಾರ್ಷಿಕ ಪೂಜಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಭಾರತ ದೇಶವು ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ಇಡೀ ವಿಶ್ವಕ್ಕೆ ಪರಿಚಯಿಸಿದೆ. ಗ್ರಾಮಸ್ಥರೆಲ್ಲರೂ ಒಗ್ಗೂಡಿ ಗ್ರಾಮದೇವತೆಯ ಹತ್ತನೇ ವರ್ಷದ ಪೂಜಾ ವಾರ್ಷಿಕೋತ್ಸವವನ್ನು ನಡೆಸುತ್ತಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ. ಗ್ರಾಮದಲ್ಲಿ ಹೈನೋದ್ಯಮದಲ್ಲಿ ತೊಡಗಿರುವ ರೈತರ ಅನುಕೂಲಕ್ಕಾಗಿ ಈಗಾಗಲೇ ಗ್ರಾಮದಲ್ಲಿ ಹೊಸ ಡೈರಿಯನ್ನ ಪ್ರಾರಂಭಿಸಲಾಗಿದೆ. ಇದರ ಜೊತೆಗೆ ರಸ್ತೆ, ಕುಡಿಯುವ ನೀರು, ಒಳಚರಂಡಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಅನುದಾನ ನೀಡುವುದಾಗಿ ತಿಳಿಸಿದರು. ಮೆಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಚಂದ್ರಶೇಖರ್ ಗುರೂಜಿ ಮಾತನಾಡಿ, ಮನುಷ್ಯರಲ್ಲಿ ದೈವಿಕ ಮನೋಭಾವನೆ ಹೆಚ್ಚಾದರೆ ಮನಸ್ಸಿಗೂ ನೆಮ್ಮದಿ ಸಿಗುತ್ತದೆ. ಜೊತೆಗೆ ಕಾಲಕಾಲಕ್ಕೆ ಉತ್ತಮ ಮಳೆ ಬೆಳೆಯಾಗಲಿ, ಶಾಂತಿ ಲಭಿಸಲಿ ಎಂದರು. ಹತ್ತನೇ ವರ್ಷದ ಪೂಜಾ ವಾರ್ಷಿಕೋತ್ಸವದ ಅಂಗವಾಗಿ ಗ್ರಾಮದ ರಾಜಬೀದಿಗಳಲ್ಲಿ ಶ್ರೀ ಲಕ್ಕಮ್ಮದೇವಿ ದೇವರ ಉತ್ಸವ ನಡೆಸಲಾಯಿತು. ಹಾಗೂ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ ಸೇರಿದಂತೆ ವಿವಿಧ ಪೂಜೆಗಳು ನಡೆದವು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಅಂಬಿಕಾ ರಾಮಣ್ಣ, ಮುಖಂಡರಾದ ರಾಜಶೇಖರ್, ಡಿಸಿ ನಾಗರಾಜ್, ಡಿಸಿ ಉಮೇಶ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಸ್ವಾಮಿ, ಕೃಷಿ ಪತ್ತಿನ ನಿರ್ದೇಶಕ ಹುಲಿಕೆರೆ ಸಂಪತ್ ಕುಮಾರ್, ವಿ ಮಂಜುನಾಥ್, ಅರ್ಚಕ ಸನತ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಲಕ್ಷ್ಮೀದೇವಿಗೆ, ಅಮರಗಿರಿ ರಂಗನಾಥ ಸ್ವಾಮಿಗೆ ನಮನಗಳನ್ನು ಸಲ್ಲಿಸುತ್ತಾ, ದೇವಲಾಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಅದ್ದೂರಿಯ ಒಂದು ಗ್ರಾಮ ದೇವತೆಯ ಒಂದು ಹಬ್ಬ ನಿನ್ನೆ ವಿಜೃಂಭಣೆಯಿಂದ ಆಚರಣೆ ಆಗಿರುವ ಹಿನ್ನೆಲೆಯಲ್ಲಿ ಬರಲಿಕ್ಕಾಗಲಿ, ಈ ದಿವಸ ಬಂದು ಆ ದೇವಿಯ ದೇವರ ಕೃಪೆಗೆ ಪಾತ್ರರಾಗಲಿಕ್ಕೆ ಅವಕಾಶ ಆಗಿದೆ. ಸಂದರ್ಭದಲ್ಲಿ ಎಲ್ಲ ಗ್ರಾಮದ ಎಲ್ಲ ಮುಖಂಡರುಗಳಿಗೆ, ಎಲ್ಲ ಭಕ್ತಾದಿಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಇವತ್ತೇನು ಎಲ್ಲ ಕಡೆ ಧಾರ್ಮಿಕ ಆಚರಣೆಗಳು ವಿಜೃಂಭಣೆಯಿಂದ ನಡೀತಿದ್ದಾವೆ. ಧರ್ಮದ ತಳಹದಿ ಮೇಲೆ ಸದೃಢವಾಗಿ ಬೆಳೆದಿರುವ ದೇಶ ನಮ್ಮ ದೇಶ. ಏಕೆಂದರೆ ಅದು ನಮ್ಮದೇ ಆದಂಥ ಇಂಥ ಧಾರ್ಮಿಕತೆಗಳಿಂದ ನಮ್ಮ ಧರ್ಮದ ಉಳಿವಿಗೆ ಇವತ್ತು ಶಕ್ತಿ ಬಂದಂತಾಗಿದೆ. ಈ ಒಂದು ಸಂದರ್ಭದಲ್ಲಿ ಭಗವಂತನಲ್ಲಿ, ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ತೀವ್ರತರವಾದಂಥ ಬರಗಾಲದಿಂದ ನಾವು ತುಂಬ ಸಂಕಟದ ದಿನಗಳನ್ನು ಎದುರಿಸ್ತಾ ಇದ್ದೇವೆ. ಇವತ್ತು ಈ ಧಾರ್ಮಿಕಾಚರಣೆಗಳು ಆ ಒಂದು ಭಗವಂತನಿಗೆ, ದೇವಿಗೆ ಪ್ರೀತಿ ಪ್ರೀತಿಗೆ ಪಾತ್ರ ಆಗಿ ಬೇಗ ಮಳೆ ಧರೆಗೆ ಬಿದ್ದು ಇವತ್ತು ತಂಪೆರಚುವಂಥ ಒಂದು ಅವಕಾಶ ಆ ದೇವಿಯ, ಆ ದೇವರ ಅನುಗ್ರಹದಿಂದ ಆಗಲಿ ಅಂತ ನಾನು ಈ ಮೂಲಕ ಪ್ರಾರ್ಥಿಸ್ತೇನೆ. ನಮಸ್ಕಾರ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹೊನ್ನಮಾರನಹಳ್ಳಿ ಮಾಸ್ತಿಗೌಡನ ಕೊಲೆ ಪ್ರಕರಣ, ಹನ್ನೊಂದು ಮಂದಿ ಆರೋಪಿಗಳಿಗೆ ಶಿಕ್ಷೆ. ಯಾಚೇನಹಳ್ಳಿ ಚೇತು ಸೇರಿದಂತೆ ಒಂಬತ್ತು ಮಂದಿಗೆ ಜೀವಾವಧಿ ಶಿಕ್ಷೆಯ ತೀರ್ಪು ಪ್ರಕಟಿಸಿದ ಪಟ್ಟಣದ ನಾಲ್ಕನೇ ಜಿಲ್ಲಾ ಸತ್ರ ನ್ಯಾಯಾಲಯ. ತಾಲೂಕಿನ ದೇವಿಕೆರೆ ಗ್ರಾಮದ ನಿವೃತ್ತ ಶಿಕ್ಷಕ ರಂಗಕರ್ಮಿ ಮಲ್ಲೇಗೌಡರ ಶತಾಯುಷಿ ಸಂಭ್ರಮ. ಕುಟುಂಬಸ್ಥರು, ಶಿಷ್ಯಂದಿರು ಮತ್ತು ಗ್ರಾಮಸ್ಥರಿಂದ ಅಧೂರಿ ನೂರನೇ ವರ್ಷದ ಹುಟ್ಟುಹಬ್ಬದ ಆಚರಣೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ದ್ಯಾವಲಾಪುರದಲ್ಲಿ ಗ್ರಾಮದೇವತೆ ಲಕ್ಕಮ್ಮ ದೇವಿಯ ಹತ್ತನೇ ವರ್ಷದ ಪೂಜಾ ಮಹೋತ್ಸವ, ಶಾಸಕ ಸಿಎನ್ ಬಾಲಕೃಷ್ಣ ಭಾಗಿ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.